ರೀ, ನಮ್ಮ ಅಮ್ಮ ಹುಷಾರಿಲ್ಲ ಅಂತ ಹೇಳ್ತಿತ್ತು, ಹಂಗ ಹೋಗ್ಬಿಟ್ಟು ನಮ್ಮ ಅಮ್ಮನ್ ನೋಡ್ಕೊಂಡು ಬರ್ತೀನ್ರಿ.
ಹೌದೇನೆ, ತವ್ರ ಮನೆಗ್ ಹೋಗ್ತಿದ್ಯಾ? ಹೋಗೋಗು, ಮೊದ್ಲೋಗಮ್ಮ.
ಏನ್ರಿ, ನಮ್ಮ ಅಮ್ಮಂಗ್ ಹುಷಾರಿಲ್ಲ, ನಾನು ತವ್ರ ಮನ್ಗ್ ಹೋಗ್ತೀನಿ ಅಂದ್ರೆ ನಿಮ್ಗೆ ಅಷ್ಟೊಂದು ಖುಷಿ ಆಗೈತಾ ನಿಮ್ಗೆ?
ಹಂಗೆ ಹೇಳಿಲ್ಲಮ್ಮಿ ನಾನು. ಅದು ನಿಮ್ಮ ಅಮ್ಮಂಗ್ ಹುಷಾರಿಲ್ಲ ಅಲ್ವಾ, ನಿನ್ ಬಿಟ್ರೆ ಯಾರು ನೋಡ್ಕಂತಾರೆ, ಅದಕ್ಕೆ ಅವ್ ಮೊದ್ಲು ಹೋಗು ಅಂತ ಹೇಳಿದ್ದ ಅಷ್ಟೇನೇನೆ.
ಹ್ಞೂನ್ರಿ, ನೀವೆಷ್ಟು ಒಳ್ಳೆಯರು, ನಮ್ಮ ಅಮ್ಮನ ಬಗ್ಗೆ ಎಷ್ಟು ಅಂತ ಕಾಳಜಿ ನಿಮ್ಗೆ. ಸರಿ ರೀ, ನಾನು ಹೋಗ್ಬಿಟ್ಟು ಇವತ್ತು ಹೋಗ್ಬಿಟ್ಟು ಆ, ನಾಳೆ ಬಂದ್ಬಿಡ್ತೀನಿ. ಆ?
ಅಯ್ಯ, ನಾಳೆಗೆ ಯಾಕಮ್ಮಿ ಬತ್ತೀಯ? ನಿಮ್ಮ ಅಮ್ಮಂಗ್ ಹುಷಾರಿಲ್ಲ ಅಂತ ಹೇಳ್ತಿದ್ಯಾ? ವಾಸಿ ಆಗೋ ತನಕ ಅಲ್ಲೇ ಇದ್ಬಿಟ್ಟು ನಿಧಾನಕ್ಕೆ ಒಂದ್ ವಾರ ಬಿಟ್ಕೊಂಡು ಬಾ.
ಅಯ್ಯೋ, ನಮ್ಮ ಯಜಮಾನ್ರಿಗೆ ನಾನು ನನ್ನ ತವ್ರ ಮನೆ ಅಂದ್ರೆ ಏಸೋ ಒಂದು ಪ್ರೀತಿ ಅಲ್ವೇ. ಸರಿ ರೀ, ಹಂಗೆ ಮಾಡ್ತೀನಿ. ಹೋಗ್ಬಿಟ್ಟು ಒಂದ್ ಎರಡು ದಿನ ಉಳ್ಕೊಂಡು ಬರ್ತೀನಿ. ಮತ್ತೆ ನಿಮ್ಮ ಊಟಕ್ಕೆ ತಿಂಡಿಗೆ ಎಲ್ಲ ಏನ್ ಮಾಡ್ಕೊಂತೀರಾ?
ಅಯ್ಯೋ, ನನ್ನ ತಮ್ಮನ್ ಮನೆಗೆ ತಿನ್ಕಂತೀನಿ ಹೋಗಮ್ಮಿ, ಮೊದ್ಲು ನಿಮ್ಮ ಅಮ್ಮಂಗ್ ಹುಷಾರಾಗ್ಲಿ. ಆ
ಸರಿ ರೀ, ಆಯ್ತು, ನಾನು ಹೋಗ್ಬಿಟ್ಟು ಬರ್ತೀನಿ.
ಸರಿ, ಹೋಗ್ಬಿಟ್ ಬಾ. ಸದ್ಯ ಇಷ್ಟ್ ದಿನಕ್ಕೆ ಇವತ್ತಾದ್ರೂ ಓದ್ಲಲ್ಲ ತವ್ರ ಮನೆಗೆ, ನೆಮ್ಮದಿಯಾಗಿರ್ಬೇಕು ಒಂದೆರಡ್ ದಿನ.
ಸೀತಕ್ಕ, ಸೀತಕ್ಕ, ತರಕಾರಿ ಬಂದೈತ್ ಬಾ.
ಓ ಕೆಂಪಿ, ತರಕಾರಿ ತಕೊಂಡ್ ಬಂದ್ಬಿಟ್ಟೆ.
ಹ್ಞೂ ಗೌಡ್ರೆ, ಇನ್ನೇನ್ ಮಾಡ್ಲಿ, ಹೊಟ್ಟೆ ಪಾಡ್ಗೆ ಏನೋ ಒಂದು ಮಾಡ್ಬೇಕಲ್ಲ. ಸೀತಕ್ಕ ಇಲ್ವಾ? ಸೀತಕ್ಕನ್ ಕರೀರಿ, ತರಕಾರಿ ಬೇಕು ಅಂತ ಹೇಳ್ತಾ ಇತ್ತು.
ನನ್ ಹೆಂಡ್ತಿ ತವ್ರ ಮನ್ಗ್ ಹೋಗವಳೆ, ಇಲ್ಲ.
ಓ ಹೌದಾ ಗೌಡ್ರೆ, ಸರಿ ಹೇಳ್ರಿ, ಮತ್ತೆ ಸೀತಕ್ಕ ಬಂದ್ಮೇಲೆ ಬರ್ತೀನಿ.
ಏ ಇರ್ ಕೆಂಪಿ, ನನ್ಗೂ ಸ್ವಲ್ಪ ತರಕಾರಿ ಬೇಕು, ಇಳ್ಸು, ಏನೇನ್ ತಂದಿದ್ಯಾ ನೋಡೋಣ. ಅಯ್ಯ ಕೆಂಪಿ, ನೀನು ಈ ಬಿಸ್ಲಾಗ ಓಡಾಡಿ ಓಡಾಡಿ ಹೆಂಗ್ ಸ್ವರ್ಗೋಗಿದ್ಯಾ ನೋಡು.
ಓ ಈ ಗೌಡ್ರು ಸೀತಕ್ಕ ಇಲ್ಲ ಅಂತ ಏನ್ ಮಸ್ಕತ್ತಾಗಿ ಮಾತಾಡ್ತಾವ್ ನೋಡು. ಆಹಾ ಹ್ಞೂ ಗೌಡ್ರೆ, ಹೊಟ್ಟೆ ಪಾಡ್ಗೆ ಏನ ಮಾಡ್ಬೇಕಲ್ಲ.
ನಿನ್ ಕೈ ನೋಡಮ್ಮಿ, ಎಂತ ಬೆಣ್ಣೆ ಹಂಗಿರೋ ಕೈ ಹೆಂಗ್ ಸ್ವರ್ಗೋಗ್ಬಿಟ್ಟೈತೆ.
ಏನ್ ಮಾಡೋಣ ಗೌಡ್ರೆ, ನಮಗೂ ಮನೆ ಕಡೆ ಕಷ್ಟ, ನಾವು ಕೆಲಸ ಮಾಡ್ಬೇಕಲ್ಲ, ಏನ್ ಮಾಡೋಣ ಇನ್ನ?
ನನ್ ಜೊತೆ ಇರು, ಚೆನ್ನಾಗ್ ನೋಡ್ಕಂತೀನಿ ನಿನ್ನ.
ಗೌಡ್ರೆ, ನಮ್ದು ಮನೆ ಆ ಗೌರ್ಮೆಂಟ್ ಕಡೆಯಿಂದ ಆಗ್ಬೇಕಿತ್ತಲ್ಲ, ಇನ್ನೂ ಆಗೇ ಇಲ್ಲ. ಒಸಿ ನೋಡ್ರಿ ನಮ್ದುನು.
ಅಯ್ಯೋ ಅಷ್ಟೇ ತಾನೇ ಕೆಂಪಿ, ಇವತ್ತೇ ಹೋಗ್ಬಿಟ್ಟು ಪಂಚಾಯ್ತಿನಾಗೆ ನಿನ್ನ ಹೆಸ್ರು ಮಾಡ್ಬಿಡ್ತೀನಿ ಹೇಳು ಮಂಜೂರ್ನ.
ಅಯ್ಯೋ ಮೊದಲು ಮಾಡಿ ಗೌಡ್ರೆ, ನಮಗೆ ತುಂಬ ಉಪಕಾರ ಆಗುತ್ತೆ. ಹಂಗೆ ತರಕಾರಿ ನೋಡ್ರಿ, ಏನೇನು ಬೇಕು ಅಂತ ತಗೊಳ್ರಿ.
ಏನೇನಿದೆ ತರಕಾರಿ?
ನಿಮಗೆ ಏನೇನು ಬೇಕು ಗೌಡ್ರೆ ತರಕಾರಿ?
ನಿನ್ ಕೆನ್ನೆ ತರ ಇರೋ ಕೆಂಪಗಿರೋ ಟೊಮೊಟೊ ಇದ್ಯಾ?
ಅಯ್ಯೋ ಗೌಡ್ರೆ, ನಾನು ಎಂತ ಚೆನ್ನಾಗಿದ್ದೀನಿ ಹೇಳ್ರಿ. ನಿಮ್ಮ ಎಂಟ್ರೆ ಬೋ ಚೆನ್ನಾಗವ್ರೆ.
ಅಯ್ಯ ಅವಳೊಬ್ಳು ಚಿಕ್ಕಾನೆ ಮರಿ ಇದ್ದಂಗ ಅವಳೆ. ಅಯ್ಯೋ ಯಾಕನ ಮದ್ವೆ ಆದ್ನ ಅನ್ನಿಸ್ತದ ಕೆಂಪಿ ನನ್ಗಂತನೂ, ನಿನ್ನಂತಳನ ಸಿಗ್ಬಾರ್ದಿತ್ತ ಕೆಂಪಿ ನಂಗೆ.
ಅಯ್ಯೋ ಹೋಗಿ ಗೌಡ್ರೆ, ಎಂತ ಮಾತಾಡ್ತೀರಾ? ಹೆಂಗೋ ನಂಗೊಂದು ಮನೆ ಕಟ್ಟಿಸ್ಕೊಟ್ಬಿಟ್ರೆ ಅಷ್ಟೇ ಸಾಕು ಗೌಡ್ರೆ ನೀವು. ಆ ನಿಮ್ಗೆ ಉಪಕಾರ ಎಂದೂ ಮರೆಯಲ್ಲ.
ಏ ಇವತ್ತೇ ಮಾಡ್ತೀನಿ ಅಂತ ಹೇಳಿದ್ನಲ್ಲ, ಬರ್ತೀಯಾ ನಾಳೆ ಪಿಕ್ಚರ್ ಗಿಚ್ಚರ್ಗೆ ಹೋಗೋಣ?
ಸರಿ ಗೌಡ್ರೆ, ಬರ್ತೀನಿ ನಾಳೆ. ನಾನಿವತ್ತು ತರಕಾರಿ ಮಾರಕ್ಕೆ ಹೋಗ್ಬೇಕು, ಹೋಗ್ತೀನಿ. ಕೈ ಬಿಡ್ತೀರಾ?
ಅಯ್ಯೋ ಕೆಂಪಿ ಜೊತೆ ನಾಳೆ ಪಿಕ್ಚರ್ ಗಿಚ್ಚರ್ ನೋಡ್ಕೊಂಡು ಪ್ಯಾಟೆ ಎಲ್ಲ ಓಡಾಡ್ಕೊಂಡ್ ಬರ್ಬೇಕು. ಇವತ್ ರಾತ್ರಿಗೆ ಏನ್ ಮಾಡೋಣ? ಆ ಹೊಲದ ಕಡೆ ಹೋಗ್ಬಿಟ್ಟು ಬರೋಣ, ಆಮೇಲೆ ನೋಡೋಣ ಏನ್ ಮಾಡೋಣ ಅಂತ.
ಏನ್ ಗೌಡ್ರೆ ಇವತ್ತು ಮನೆಗೇನೆ ಫುಲ್ ಪಾರ್ಟಿ ಕೊಡಿಸ್ತಿದ್ದೀರಾ, ಏನ್ ವಿಶೇಷ?
ಏ ನನ್ ಎಂಡ್ರು ತವ್ರ ಮನ್ಗೋದ್ಲು ಬಸ್ಯಾ, ಅದಕ್ಕೆ ಬೋ ಖುಷಿ, ಅದಕ್ಕೆ ನಾನು ಎಣ್ಣೆ ಹೊಡಿತಾ ಇದ್ದೀನಿ.
ಅನ್ಕಂಡೆ ಗೌಡ್ರೆ, ಅಯ್ಯೋ ಅಕ್ಕ ಇದ್ದಿದ್ರೆ ನೀವೆಲ್ಲಿ ಅದು ಹಿಂಗೆ ಮನೆ ಕುತ್ಕೊಂಡು ಕುಡಿತಿದ್ರಿ ಹೇಳ್ರಿ.
ಹ್ಞೂ ಬಸ್ಯಾ, ಅವಳಿಂದ ನನ್ನ ಜೀವನನೇ ಸರಿ ಇಲ್ಲ, ಜೀವನನೇ ಹಾಳಾಗೋಗೈತೆ. ಅದಕ್ಕೆ ಇನ್ನೊಂದ್ ವಾರ ಬರ್ಬೇಡ ಅಂತ ಹೇಳ್ಬಿಟ್ಟಿದೀನಿ. ನಾಳೆ ಕೆಂಪಿ ಜೊತೆ ಪಿಕ್ಚರ್ಗೆ ಹೋಗ್ಬಿಟ್ಟು ಬರ್ತೀನಿ.
ಏನ್ ಗೌಡ್ರೆ ಪಿಕ್ಚರ್ಗೆ ಹೋಗ್ತಿದ್ದೀರಾ? ನನ್ನ ಕರ್ಕೊಂಡೋಗ್ರಿ.
ಲೋ ಬಸ್ಯಾ, ಯಾವಾಗನ ಕರ್ಕೊಂಡು ಹೋಗ್ತೀನಿ ನಿನ್ನ. ಈಗ ನಾನು ಕೆಂಪಿ ಜೊತೆ ಹೋಗ್ತಾ ಇದೀನಿ. ಆ
ಓ ಗೌಡ್ರೆ ನಡಸ್ರಿ ನಡಸ್ರಿ.
ಲೋ ಬಸ್ಯಾ, ಬಸ್ಯಾ, ಇವನು ಕುಡ್ದಿ ಜಾಸ್ತಿ ಆಗತ್ತ, ಇಲ್ಲೇ ಮಲ್ಕೊಂಬಿಟ್ಟ ಅತ್ತ.
ಗೌಡ್ರೆ ಗೌಡ್ರೆ.
ಓಹ್ ಕೆಂಪಿ, ಆಗ್ಲೇ ಬೆಳಗಾಗೋಯ್ತಾ?
ಗೌಡ್ರೆ ಸೂರ್ಯನ ಎತ್ತಿಗೇರೋನಾಗ್ಲೇನೆ ಪಿಕ್ಚರ್ಗೆ ಹೋಗೋಣ ಅಂತಂದ್ರಿ.
ಹ್ಞೂ ಕೆಂಪಿ, ಹೋಗೋಣ. ಇನ್ನೇನು ನಾನು ರೆಡಿ ಆಗ್ಬಿಟ್ಟು ಬಂದ್ಬಿಡ್ತೀನಿ.
ಯಾವ ಪಿಕ್ಚರ್ ಕರ್ಕೊಂಡು ಹೋಗ್ತೀರಾ ಗೌಡ್ರೆ ಇವತ್ತು?
ಅದೇ ಕೆಂಪಿ, ಚಾರ್ಲಿ ಮೂವಿಗೆ ಕೇಳ್ತಿದ್ದಲ್ಲ, ಹೋಗೋಣ.
ಈ ಬಸ್ಸೇ ಯಾಕೆ ಗೌಡ್ರೆ ಇಲ್ಲಿ ಮಲ್ಕೊಂಡವನೇ?
ಅಯ್ಯೋ ಅದು ರಾತ್ರಿ ಎಣ್ಣೆ ಪಾರ್ಟಿ ಮಾಡಿದ್ವಿ, ಎಣ್ಣೆ ಜಾಸ್ತಿ ಆಗ್ಬಿಟ್ಟು ಇಲ್ಲೇ ಮಂಕ ಬಿಟ್ಟವನೆ.
ಅಯ್ಯ ಗೌಡ್ರೆ ಕೈ ಬಿಡ್ರಿ.
ಯಾ ಬಿಡಮ್ಮಿ, ಯಾರ್ ನೋಡ್ತಾರೆ ಇಲ್ಲಿ ಕೈ ಹಿಡ್ಕೊಂಡ್ರೆ.
ಪ್ಯಾಟೆನಾಗೆ ಏನ್ ಕೊಡಿಸ್ತೀರಾ?
ನೀನ್ ಏನ್ ಕೇಳಿದ್ರೆ ಕೊಡಿಸ್ತೀನಿ ಕೆಂಪಿ.
ನನ್ಗೆ ರೇಷ್ಮೆ ಸೀರೆ ಬೇಕು.
ಏ ಅಷ್ಟೇನಾ ಕೆಂಪಿ, ಕೊಡಿಸ್ತೀನಿ ಹೇಳು.
ಅದೇ ಸೀತಕ್ಕ ಉಟ್ಕಂತಾಳಲ್ಲ ಕೆಂಪು ಬಣ್ಣದ್ದು, ನಂಗೆ ಅದೇ ಸೀರೆ ಬೇಕು.
ಏ ಆನೆ ಮರಿಗೆ ಕೊಡ್ಸಿದೀನಂತೆ ಕೆಂಪು ಕಲರ್ದು, ಇನ್ ಹಿಂಗ್ ಕೊಡ್ಸಲ್ವಾ ಕೆಂಪಿ?
ಏನ್ರಿ ಅಂದಿದ್ದು? ನನ್ನೇನೆ ಆನೆ ಮರಿ ಅಂತೀರಾ? ಇದಕ್ಕೆ ನನ್ನ ತವ್ರ ಮನ್ಗೆ ಹೋಗು ಹೋಗು ಅಂತ ಕಳ್ಸಿದ್ದು. ನಾನೇನೋ ಪ್ರೀತಿಗುಂಟ ಹೋಗು ಅಂತ ಕಳಿಸ್ತಿದ್ದೀರಾ ಅಂತ ಅನ್ಕೊಂಡ್ರೆ ಅಯ್ಯೋ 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 ಮನೆ ಹಾಳು ಮಾಡ್ತಿದ್ರ. ಏನೇ ಕೆಂಪಿ, ನಿಂಗೇನೆ ಬಂದಿರೋದು? ನನ್ ಸಂಸಾರನೇ ಹಾಳು ಮಾಡಕ್ ಬತ್ತಿಯಲ್ಲೇ. ಇವನ್ ಬಸ್ಸೆ ನೋಡು, ಮನೆಗೆ ಇಕ್ಕೊಂಡು ಎಣ್ಣೆ ಕುಡ್ಕೊಂಡು ಮನೆಯೆಲ್ಲ ಹಾಳು ಮಾಡಾಕ್ಬಿಟ್ರಲ್ರಿ. ಥೂ.
ಅಲ್ಲಮ್ಮಿ, ಒಂದ್ ವಾರ ಬಿಟ್ಟು ಬರ್ತೀನಿ ಅಂತ ಹೇಳಿದ್ದೆ, ಹಿಂಗೆ ಬಂದ್ಬಿಟ್ಟಿದ್ಯಾ?
ಹ್ಞೂನ್ರಿ, ಇವಾಗ ಬಂದಿದ್ದಕ್ಕೆ ನಿಮ್ ಕೃಷ್ಣ ಲೀಲೆಗಳು ಗೊತ್ತಾಗಿದ್ದು. ಇಲ್ಲ ಅಲ್ಲೇ ಇದ್ದಿದ್ರೆ ಇನ್ನೂ ನನ್ನ ಮನೆ ಹಾಳಾಗ್ ಹೋಗಿರೋದು. ಥೂ, ನಿಮ್ ಜನ್ಮಕ್ ಬೆಂಕಿ ಯಾಕ. ಏನೇ ಕೆಂಪಿ, ಮರ್ಯಾದೆ ಬಿಟ್ಟೋಳೆ. ಇನ್ನೊಂದ್ಸಲ ನಮ್ಮ ಮನೆ ಕಡೆ ಏನ ಕಾಣಿಸ್ಕೊಂಡೆ ಅಂತಂದ್ರೆ ಕಣ್ಗುಡ್ಡಿಗಳು ಕಿತ್ತಾಕ್ಬಿಡ್ತೀನಿ. ನಡಿಯೇ, ನಿನ್ ಗಂಡಂಗೆ ಹೇಳ್ತೀನಿ. ಅಯ್ಯೋ ಸೀತಕ್ಕ, ಹಂಗೆಲ್ಲ ಮಾಡ್ಬೇಡ್ರಿ ಸೀತಕ್ಕ. ಇನ್ನೊಂದ್ಸಲ ನಾನು ನಿಮ್ಮ ಮನೆ ಕಡೆ ತಲೆನೂ ಹಾಕಲ್ಲ. ಹ್ಞೂ ಬತ್ತೀನಿ ಗೌಡ್ರೆ.
ಏನ್ ಗೌಡ್ರೆ, ಪಿಕ್ಚರ್ಗೆ ಹೋಗ್ತೀನಿ ಅಂತ ಇಲ್ಲೇ ಪಿಕ್ಚರ್ ನೋಡ್ತಾ ಇದ್ದೀರಾ? ಎಲ್ಲ ಬಸ್ಯ, ನನ್ ಗಂಡನ್ ತಲೆ ಕೆಡ್ಸಿ ನನ್ ಮನೆನೇ ಹಾಳು ಮಾಡ್ತಾ ಇದೀನೋ, ನಿಂಗೆ ಮಾಡ್ತೀನಿರು. ಅಯ್ಯೋ ಗೌಡ್ರೆ, ಸೀತಕ್ಕ ಯಾವಾಗ ಬಂತು? ನಂಗೇನು ಹೇಳಲೇ ಇಲ್ಲ. ಅಯ್ಯೋ, ನಾನು ಬತ್ತೀನಿ ಗೌಡ್ರೆ.
ಅಯ್ಯೋ ಸೀತಾ, ಹಂಗಲ್ಲ ಅದು.
ಬಾಯಿ ಮುಚ್ಕೊಂಡ್ ಬಿದ್ದಿರಿ. ಇನ್ನೊಂದು ಪದ ನಿಮ್ ಬಾಯಿಂದ ಬಂದ್ರು ನಿಮ್ ಬಾಯಿಗೆ ಗಂಟ್ಲು ಕಟ್ಟಿಗೆ ತುರುಕ್ ಬಿಡ್ತೀನಿ ಅಷ್ಟೇನೇನೆ. ಏನೋ ನನ್ ಗಂಡ ಬೋ ಒಳ್ಳೇನು ಅಂತ ಅನ್ಕೊಂಡು ನನ್ನ ತವ್ರ ಮನೆ ಮೇಲೆ ಪ್ರೀತಿ ಜಾಸ್ತಿ, ಅದಕ್ಕೆ ನನ್ನ ಕಳಿಸ್ತಾ ಇದ್ದೀರಾ ಅಂತ ಅನ್ಕೊಂಡ್ರೆ ಇಲ್ಲಿ ನೀವು ಆ, ಕುಡ್ಕೊಂಡು ಅವಳು ಯಾವ ಜೊತೆನೋ ರಸ್ಲೀಲೆ ಮಾಡ್ಕೊಂಡು ಕುತ್ಕೊಂಡಿದ್ದೀರಾ ನೀವು? ಆ, ಥೂ ನಿಮ್ ಜನ್ಮಕ್ಕೆ.
ತಪ್ಪಾಯ್ತು ಸೀತಾ, ಇನ್ನೊಂದ್ಸಲ ಹಿಂಗೆಲ್ಲ ಮಾಡಲ್ಲ, ಕ್ಷಮಿಸ್ಬಿಡು ನನ್ನ.
ಕಟ್ಕೊಂಡಿರೋ ತಪ್ಪಿಗೆ ಇನ್ನೇನ್ ಮಾಡ್ಲಿ, ಕ್ಷಮಿಸೋದಂತೂ ಇಲ್ಲ. ಬಿದ್ದಿರಿ, ಬೇಸಾಕ್ತೀನಿ. ಏನೋ ಒಂದು ತಿನ್ಕೊಂಡು ಇಲ್ಲೇ ಬಿದ್ದು ಸಾಯ್ರಿ.
ಏನ್ರಪ್ಪ, ಏನೋ ತಿಳಿದು ತಪ್ಪು ಮಾಡ್ಬಿಟ್ಟೆ. ನೀವೆಲ್ಲ ಇಂಥ ತಪ್ಪು ಮಾಡ್ಬೇಡ್ರಿ. ಕೊನೆ ತನಕ ಹೇಳ್ತೀನಿ ಆಗೋದು ಈ ಕಂಡೋರು ಯಾರು ಆಗಲ್ಲ. ಏನಾರ ಸಮಸ್ಯೆ ಬಂತು ಅಂದ್ರೆ ಈಗ ಹಿಂಗೆ ಬಿಟ್ಟು ಓಡೋಗ್ಬಿಡ್ತವೆ. ಅದಕ್ಕೆ ಮೊದ್ಲು ಸಂಸಾರಕ್ಕೆ ಬೆಲೆ ಕೊಡ್ಬೇಕು.